ಹೌದು ಸರ್, ಹೌದು ಹೌದು ಸರ್, 2.5 ಲಕ್ಷ. ಹಾಂ ಸರ್, ಓಕೆ ಸರ್, ಸರಿ ಸರ್, ಬರಬೇಕಾದ್ರೆ ಹೇಳಿ, ನಾನು ಬರ್ತೀನಿ. 2.5 ಲಕ್ಷ.
ಸರ್ ನಮಸ್ಕಾರ ರೀ.
ಒಂದು ನಿಮಿಷ, ಆಮೇಲೆ ಮಾಡಿ. ಓಕೆ,
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್ ನಾನು ನಿಮ್ಗೆ ಎಲ್ಲೇ ನೋಡೀನಿ ಸರ್. ಸರ್ ಹಾಂ, ಯೂಟ್ಯೂಬಲ್ಲಿ ನೋಡೀನಿ ರೀ, TV ಚಾನಲ್ದಾಗ ನೋಡೀನಿ ರೀ, ಫೇಸ್ಬುಕ್, ಇನ್ಸ್ಟಾಗ್ರಾಮ ಎಲ್ಲ ಕಡೆ ನೋಡೀನಿ ಸರ. ನೀವು ಭಾಳ ಫೇಮಸ್ ರೀ ಸರ.
ನೋಡಿರ್ತೀರ, ನಾನು ಆ್ಯಕ್ಚುಲಿ ಈಗ ನೀವು ನಂಬಲ್ಲ, 2.5 ಲಕ್ಷ ನನಗೆ ಫಾಲೋವರ್ಸ್ ಇವಾಗ ಇನ್ಸ್ಟಾಗ್ರಾಮ್ದಲ್ಲಿ. ಅಷ್ಟು ನನ್ನನ್ನು ಅಷ್ಟು ಜನ ನೋಡ್ಬಿಟ್ಟಿದ್ದಾರೆ.
ಎಲ್ಲೇ ನೋಡೀನಿ ಸರ. ಸರ್ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ನಿತೀಶ್ ಅಟ್ಟಂಬಂಬ ಅಂತ.
ಅದೇ ನೋಡೀನಿ ಸರ್, ನಾನು ನಿಮ್ಗೆ ನೋಡೀನಿ ನೋಡೀನಿ.
ನಿತೀಶ್ ಅಟ್ಟಂಬಂಬ ಅಂತ. ನನ್ನ 2.5 ಲಕ್ಷ ನನಗೆ ಫಾಲೋವರ್ಸು.
ಯಪ್ಪ,
ತುಂಬ ಚೆನ್ನಾಗಿ ಫಾಲೋವರ್ಸ್ನ ಗೇನ್ ಮಾಡಿಬಿಟ್ಟಿದ್ದೀನಿ. ಏನು ಒಂದು ತಿಂಗಳಲ್ಲಿ 2.5 ಲಕ್ಷ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಓ ಹ್ಞೂ ಹ್ಞೂ.
ಅಷ್ಟು ಅಷ್ಟು ಜನ ನೋಡಿದ್ದಾರೆ, ನನ್ನ ನೋಡಿಬಿಟ್ಟಿದ್ದಾರೆ ಅಷ್ಟೆಲ್ಲ.
ಸರ್ ನೀವು ಆಟಮ್ ಬಾಂಬ್ ಅಂತ ಯಾಕೆ ಇಟ್ಕೊಂಡ್ರಿ ಸರ್ ಹೆಸರು?
ಸರ್, ಆ್ಯಕ್ಚುಲಿ ನಾನು ಚಿಕ್ಕವನಿದ್ದಾಗ 3.5 ದಿನ ನನಗೆ ಕೈಯಲ್ಲಿ ದೀಪಾವಳಿ ದಿವಸ ಒಂದು ಪಟಾಕಿ ಹೊಡೆಯೋಕೆ ಕೊಟ್ಟಿಲ್ಲ ಸರ್. ನಮ್ಮಪ್ಪ ಬೈತಾ ಇದ್ರು, ನಿನ್ನ ಪಟಾಕಿ ಹೊಡೆಯೋದ್ರಿಂದ ಕೈಯೆಲ್ಲ ಸುಟ್ಟೋಗ್ಬಿಡುತ್ತೆ, ಪಟಾಕಿ ಹೊಡೆಯೋಕೆ ಹೋಗ್ಬೇಡ ಅಂತ ಬೈತಾ ಇದ್ರು ಸರ್.
ಯಪ್ಪ.
ಆವಾಗ ನಾನು ಪಟಾಕಿ ಅಷ್ಟೇ ಅಲ್ಲ, ನಾನು ಆಟಮ್ ಬಾಂಬ್ ಕೂಡ ಹಾರಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಶಾಪಲ್ಲಿ ಹೋಗ್ಬಿಟ್ಟು ಒಂದು ಆಟಮ್ ಬಾಂಬ್ನ ತಕ್ಕೊಂಡ್ಬಿಟ್ಟು ಆವಾಗ 2.5 ಲಕ್ಷ ಆವಾಗ ಪಟಾಕಿ ತಂದು ನಾನು ಪಟಾಕಿನ ಡುಮ್ ಅನ್ನಿಸ್ದೆ, ಅದಕ್ಕೆ ಆಟಮ್ ಬಾಂಬ್ ಅಂತ ನನ್ನ ಸರ್ನೇಮೇ ಆಗ್ಬಿಡ್ತು. ಅವಾಗಿನಿಂದ ನನಗೆ ನಿತೀಶ್ ಅಂತ ಆ್ಯಕ್ಚುಲಿ ನನ್ನ ಹೆಸರು.
ಹಾಂ,
ನೀವು ನಂಬಲ್ಲ, ನನಗೆ ಕಾಲೇಜಲ್ಲಿ ಹೋಗ್ಬಿಟ್ರೆ ನನಗೆ ಒಂಥರ ಹುಡುಗಿರೆಲ್ಲ ಮುತ್ಕೊಂಡ್ಬಿಡೋರು. ಅಷ್ಟು ಅಷ್ಟು ಹುಡುಗಿರ್ ಫ್ಯಾನ್ಸ್. ಆವಾಗಲೇ ಚಿಕ್ಕವನಿದ್ದಾಗಲೇ ಹುಡುಗಿರ್ ಫ್ಯಾನ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ.
ಅಯ್ಯಪ್ಪ ಸರ್, ನೀವು ಭಾಳ ಫೇಮಸ್ ರೀ, ನಮ್ಗೆ ಗೊತ್ತದ್ರಿ ಸರ್. ಸರ್ ಇದು ಅದಕ್ಕೆ ಅಂದ್ಕೊಂಡ್ರಿ ನಾ ಈ ನೋಡ್ರಿ ಜಂಡು ಬಾಂಬ್ ಕೇಳ್ರಿ, ಇದು ಎಲ್ಲ ಈಗ ಬರ್ತಿರ್ತಾವಲ್ರಿ ಅವೆಲ್ಲ ಕೇಳ್ರಿ ಸರ್. ಇದು ಆಟಮ್ ಬಾಂಬ್ ನನಗೆ ಒಂಥರ ಬಡಶನಾದ್ರಿ ನಾ.
ಹೌದು, ಆಟಮ್ ಬಾಂಬ್ ಅಂತ ಆ್ಯಕ್ಚುಲಿ ನಾನು ಸರ್ನೇಮ್ ಮಾಡ್ಕೊಂಡಿರೋದು.
ಓ ಹೋ ಹೋ
ನನ್ನ ಸರ್ನೇಮೇ ಬೇರೆ ಇದೆ, ನನ್ನ ಹೆಸರು ನಿತೀಶ್ ಅಂತ. ನನಗೆ ಆಟೋಮ್ ಬಾಂಬ್ ಅಂತ ನಾನು ಸರ್ನೇಮ್ ಇಟ್ಕೊಂಡಿದ್ದೀನಿ.
ಹ್ಞೂ ಸರ್, ನೀವು ಎಲ್ಲ ಔಟ್ ಆಫ್ ಕಂಟ್ರಿದೆಲ್ಲ ನೀವು ಕಾರ್ಯಕ್ರಮಕ್ಕೆ ಹೋಗಿರಿ ಸರ?
ನನ್ನ ಥೈಲ್ಯಾಂಡು ಮತ್ತು ಇಲ್ಲಿ ಸಿಂಗಪೂರಲ್ಲೆಲ್ಲ ನನಗೆ ಒಂದು ಕಾರ್ಯಕ್ರಮಕ್ಕೆ, ಒಂದು ಪ್ರೋಗ್ರಾಮ್ಗೆ 6.5 ಲಕ್ಷ, 6.5 ಲಕ್ಷ ಕ್ಯಾಶ್ ಮಾಡ್ತಾರೆ ನನಗೆ, ಅಂದರೆ ಪೇಮೆಂಟ್ ಮಾಡ್ತಾರೆ. ಅಷ್ಟು ಅಷ್ಟು ಪ್ರೋಗ್ರಾಮೆಲ್ಲ ಹೋಗ್ಬಿಟ್ಟಿದ್ದೀನಿ.
ಅಯ್ಯಪ್ಪಳಿ
ನನಗೆ ಜಸ್ಟ್ ಏನಿಲ್ಲ, ನಾನು ಏನು ಪ್ರೋಗ್ರಾಮ್ ಒಂದು ಸ್ಟೇಜ್ ಮೇಲೆ ಹೋಗಿ ವಾಪಸ್ ಬರೋದಕ್ಕೆ 6.5 ಲಕ್ಷ ಕೊಡ್ತಾರೆ.
ಒಟ್ಟು ಲಕ್ಷನೇ ರೀ.
6.5 ಲಕ್ಷ.
ಹ್ಞೂ, ಒಟ್ಟು 1500 ಒಟ್ಟು ನಿಮ್ಮ ಬಾಯ ಬರಂಗಿಲ್ಲ.
ಇಲ್ಲ, ಆ್ಯಕ್ಚುಲಿ ನೀವು ನಂಬಲ್ಲ.
ಸರ್ ಹೋಗ್ತೀನಿ ನಾ.
ಒಂದು ನಿಮಿಷ, ಒಂದು ನಿಮಿಷ ಇರ್ರಿ.
ಅಲ್ರಿ, ನಂಬಲ್ಲ ನಂಬಲ್ಲ ನಂಬ್ತೀನಿ ಕೂತೀನಿ ರೀ ನಾ.
ಅಲ್ಲ, ನೀವು ನಂಬಲ್ಲ, ನಿಜವಾಗ್ಲೂ 6.5 ಲಕ್ಷ ನನಗೆ ಒಂದು ಪ್ರೋಗ್ರಾಮ್ಗೆ ಕೊಡೋದು.
6.5 ಲಕ್ಷ
ಹೌದು.
ಸರ್. ಮನಿ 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 ಕಟ್ಟಿರಲ್ರಿ, ಹೆಂಗದ್ರಿ ಮನಿ ನಿಮ್ಮದು?
ಮನೆ ನೋಡಿ, 10 ಲಕ್ಷ, 10 ಲಕ್ಷ ಮನೆ ಕಟ್ಟಿದ್ದೀನಿ. ಅಂದರೆ 10 ಲಕ್ಷಗಳನ್ನು 20 ಸಲ ಸೇರಿಸ್ರೆ ಎಷ್ಟಾಗತ್ತೆ? ಅಷ್ಟು ಕೊಟ್ಟು ಮನೆ ಕಟ್ಟಿಸಿದ್ದೀನಿ. ಅಂದರೆ 10 ಲಕ್ಷ 20 ಸಲ ಸೇರಿಸ್ಬೇಕು, ಎಷ್ಟಾಗತ್ತೆ ನೋಡಿ. ಅಷ್ಟು ನನ್ನ ಮನೆ ದೊಡ್ಡದು ಕಟ್ಟಿದ್ದೀನಿ. ಮನೇಲಿ ಟಾಯ್ಲೆಟ್ ಎಲ್ಲ ಒಂಥರ ಫಳ ಫಳ ಅಂತ ಫಳಿತಾ ಇರುತ್ತೆ, ಅಷ್ಟು ಗಮ್ ಅಂತ ಇರುತ್ತೆ. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀನಿ ಟಾಯ್ಲೆಟ್ನ.
ಟಾಯ್ಲೆಟ್ ಹೆಂಗೆ ಕ್ಲೀನ್ ಮಾಡ್ತೀರಿ ನೀವು?
ಟಾಯ್ಲೆಟ್ ನನ್ನ ಕೈಯಿಂದನೇ ಕ್ಲೀನ್ ಮಾಡೋದು. ನನಗೆ ಎಲ್ಲರೂ ಬ್ರಷ್ ಎಲ್ಲ ಯೂಸ್ ಮಾಡ್ತಾರೆ, ನನಗೆ ಅಷ್ಟು ನೀಟಾಗಿ ಅಷ್ಟು ಕ್ಲೀನಾಗಿರಬೇಕು ನನ್ನ ಟಾಯ್ಲೆಟು.
ಹ್ಞೂ
ಅಷ್ಟು ಮೇಂಟೈನ್ ಮಾಡಿದ್ದೀನಿ. ನನ್ನ ಟಾಯ್ಲೆಟ್ನ ಫುಲ್ ಕ್ಲೀನಾಗಿ ಇಟ್ಟಿದ್ದೀನಿ.
ಹ್ಞೂ ಬಾಯಿಂದ ಕ್ಲೀನ್ ಮಾಡಿದ್ರೆ ಇನ್ನೂ ಕ್ಲೀನ್ ಆತರ ಸರ್.
ಅಲ್ಲ, ಅಷ್ಟು ನನ್ನ ಕೈಯಿಂದನೇ ಕ್ಲೀನ್ ಮಾಡೋದು. ಅಷ್ಟು ಟಾಯ್ಲೆಟ್ಗೆ ನೀವು ನಂಬಲ್ಲ, ನಾನು ಫಾರಿನಿಂದ ಇಂಪೋರ್ಟ್ ಮಾಡ್ಕೊಂಡಿರೋದು ಟಾಯ್ಲೆಟ್, ಅದು ಕೆಳಗಡೆ ಇರುತ್ತಲ್ಲ, ಅದನ್ನು ನಾನು 8.5 ಲಕ್ಷ ಕೊಟ್ಟದು ಅದನ್ನು ನಾನು ಪರ್ಚೇಸ್ ಮಾಡಿರೋದು. ಎಲ್ಲ ಇದರಲ್ಲಿ ಎಲ್ಲ ಇಂಪೋರ್ಟೆಡ್, ಎಲ್ಲ ಎಲ್ಲ ಕಾಸ್ಟ್ಲಿ ಇರೋದು ಅದು ನನ್ನ.
ಹಾಂ ಸರ್, ನೀವು ಶೂ ಅದೆಲ್ಲ ಯಾವ ಕ್ವಾಲಿಟಿ ಹಾಕ್ತೀರಿ? ಎಷ್ಟು ಬಜೆಟ್ ಅದು ಶೂ ಹಾಕ್ತಿರಲ್ಲ, ಶೂ ಚೆನ್ನಾಗಿರ್ತದೆ ಸರ್ ನಿಮ್ಮದು?
ಶೂ ನೋಡಿ, ಶೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಶೂ ಈ ಕೆಲವೊಂದು ಪ್ರೋಗ್ರಾಮ್ಗೆಲ್ಲ ಹೋಗಬೇಕಾದ್ರೆ ಶೂ 3.5 ಲಕ್ಷ, ನಾನು 3.5 ಲಕ್ಷ ಕೊಟ್ಟು ಆ ಶೂ ಪರ್ಚೇಸ್ ಮಾಡಿದ್ದೀನಿ. ತುಂಬ ಕಾಸ್ಟ್ಲಿ ಇದೆ ಶೂ. ಚೆನ್ನಾಗಿ
ಒಟ್ಟೆಲ್ಲ ಲಕ್ಷ ಲಕ್ಷನೇ ರೀ.
ಏನು ಮಾಡಿದ್ರು ಲಕ್ಷದಲ್ಲೇ ವ್ಯವಹಾರ ಮಾಡೋದು ನಾನು.
ಈಗ ಮತ್ತು ಕೋಟ್ ಸರ್, ಕೋಟ್ ಮಸ್ತ್ ನೋಡ್ರಿ
ಈ ಕೋಟು, ಇದು ಕೋಟು ಥೈಲ್ಯಾಂಡಿಂದ, ಈ ಥೈಲ್ಯಾಂಡಿಂದ ಇದು 8.5 ಲಕ್ಷ, ಇದು 8.5 ಲಕ್ಷ ಕೊಟ್ಟು ಈ ಕೋಟ್ ತಂದಿರೋದು.
ಸರ್. ಎಲ್ಲಿಂದ ತಂದಿರಿ ಸರ್ ಇದು?
ಇದನ್ನು ಸ್ವಲ್ಪ ಅಂದರೆ ಬಂದ ತಕ್ಷಣ ಇದು ಕೋಟು ಎಲ್ಲ ಗಲೀಜೆಲ್ಲ ಆಗ್ಬಿಟ್ಟಿತ್ತು. ನಾನು ಮನೇಲಿ ಇರ್ಬೇಕಾದ್ರೆ ನನ್ನ ಮಗ ಚಿಕ್ಕವನಲ್ವಾ, ಅದನ್ನೆಲ್ಲ ಒಂದು ಎಲ್ಲ ಗಲೀಜಲ್ಲೆಲ್ಲ ಹಾಕ್ಬಿಟ್ಟು ಇದು ದಾರ ಗೀರೆಲ್ಲ ಬಿಟ್ಟೋಗ್ಬಿಟ್ಟಿತ್ತು.
ಹಾಂ,
ಈ ದಾರ ರೆಡಿ ಮಾಡೋಕ್ಕೆ, ದಾರ ಎಲ್ಲ ಹೊಲಿಗೆ ಹಾಕೋಕ್ಕೆ, ರಿಪೀಟಾಗಿ ಮತ್ತೆ ರೀಫರ್ಬಿಷ್ ಮಾಡೋಕ್ಕೆ ಇದಕ್ಕೆ 3.5 ಲಕ್ಷ ಕೊಟ್ಟಿದ್ದೀನಿ.
ನಾವು ಹಡ ಸತ್ಯಪ್ಪ, ನಾ ಬರೀ ಲಕ್ಷ ನೆನಕತ್ತಾರೋ ಮರ.
ಈ ಶರ್ಟು 4.5 ಲಕ್ಷ.
ಅವ್ವ
ಈ ಶರ್ಟ್ಗೆ 4.5 ಲಕ್ಷ. ಇದೇ ಫಸ್ಟ್ ಟೈಮ್ ನಿಮ್ಮ ಪ್ರೋಗ್ರಾಮ್ ಬರಬೇಕಾದ್ರೇ ಈ ಶರ್ಟ್ನ ಯೂಸ್ ಮಾಡ್ತಿರೋದು.
ಸತ್ಯಪ್ಪ ನಾನು ಸರ್.
4.5 ಲಕ್ಷ.
ಸರ ನೀವು ಪ್ಲೀಸ್ ದಯವಿಟ್ಟು ಕೈ ಮುಗ್ತೀನಿ ರೀ. ನೀವು ಮಾತಾಡ್ತನಾಗ ನಾರ್ಮಲ್ ಮಾತಾಡ್ತೀರಿ, ಈ ಲಕ್ಷ್ಯ ಅನ್ನೋದು ಯಾಕೆ ನೀವು ಒತ್ತು ಕೊಡ್ತೀರಿ ನೀವು?
ನಾನು ಆ್ಯಕ್ಚುಲಿ ಲಕ್ಷ್ಯ ಅನ್ನೋದನ್ನು ಯಾಕೆ ಒತ್ತಿ ಕೊಡ್ತೀನಿ ಅಂತಂದರೆ, ನನಗೆ 3 ವರ್ಷದ ಹಿಂದೆ ನನ್ಗೆ ಒಂಥರ ಮೆಂಟಲ್ ಇದು ಆಗಿಬಿಟ್ಟಿತ್ತು.
ಓಹೋ,
ಆವಾಗ ನಾನು ಸ್ವಲ್ಪ ತೊದಲ್ತಾ ಇದ್ದೆ. ಆವಾಗಿನಿಂದ ನಾನು ಲಕ್ಷ ವ್ಯವಹಾರ ಮಾಡೋದು.
ಆಯ್ತು ಸರ್, ನಿಮ್ಮ ಬಗ್ಗೆ ಭಾಳ ಕೇಳೀನಿ ನಾ ಎಲ್ಲ ಕಡೆ ವಿಡಿಯೋಗಳು ನೋಡ್ತೀನಿ ಸರ್. ನಾನು ನಿಮ್ಮ ಭಾಳ ಫಾಲೋ ಮಾಡ್ತೀನಿ ಸರ್. ನಾ ನಿಮ್ಮದು ಹಾಕುವಂಥ ಶರ್ಟು, ಪ್ಯಾಂಟು, ಶೂಟು ಭಾಳ ಲೈಕ್ ರೀ ಸರ್ ನನಗೆ. ಮತ್ತು ನೀವು ಸ್ಪೆಟ್ ಹಾಕ್ತಿರಲ್ಲ ಸರ್, ಭಾಳ ಲೈಕ್ ಐತ್ರಲ್ಲ ಸರ್ ನನಗೆ. ಎಷ್ಟು ಕೊಟ್ರಿ ಸರ್ ಅದಕ್ಕೆ?
ಸ್ಪೆಕ್ಟು ನೀವು ನಂಬಲ್ಲ, ನನ್ನ ಫ್ರೆಂಡು ಈ ಸ್ಪೆಕ್ಟ್ನ ಓದ್ಬಿಟ್ಟಿದ್ದ. ಅದು ಯಾಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಈ ಸ್ಪೆಕ್ಟ್ನ ಮತ್ತೆ ತರೋದಕ್ಕೆ ಅಂತಂದರೆ, ಇದು ನಾನು ಕೊಟ್ಟಿರೋದು 12.5 ಲಕ್ಷ, 12.5 ಲಕ್ಷ ಕೊಟ್ಟು ಈ ಸ್ಪೆಕ್ಟ್ನ ನಾನು ಪರ್ಚೇಸ್ ಮಾಡಿರೋದು. ಆ 12.5 ಲಕ್ಷ ಕೊಟ್ಟಿದ್ದೀನಿ ಅಂತ ಅವನಿಂದ ನಾನು ವಾಪಸ್ ತೊಗೊಂಬಂದೆ ಇದನ್ನು. ಇದೆಲ್ಲ ಗಲೀಜು ಮಾಡಿಬಿಟ್ಟು ಇದನ್ನೆಲ್ಲ ಈ ಒಂಥರ ಇದು ಸೈಡೆಲ್ಲ ಫ್ರೇಮ್ ಎಲ್ಲ ಒಂಥರ ಸ್ಕ್ರ್ಯಾಚ್ ಎಲ್ಲ ಆಗಿಬಿಟ್ಟಿತ್ತು. ಇದನ್ನು ಮತ್ತೆ ರೀಪೇಂಟ್ ಮಾಡೋಕ್ಕೆ ಮತ್ತೆ 1.5 ಲಕ್ಷ ಕೊಟ್ಟು ಇದನ್ನು ರೆಡಿ ಮಾಡಿಸ್ಬಿಟ್ಟಿದ್ದೀನಿ.
ಬಿಡ್ರಿ ಸರ್, ಅಲ್ಲಿ ಎಲ್ಲ ಗೊತ್ತೈತಿ ನಿಮ್ಮ ಬಗ್ಗೆ ಎಲ್ಲ ನೋಡೀನಿ ನನ್ನ. ಸರ್, ಮಕ್ಳು ಎಷ್ಟು ಜನ ನಿಮ್ಗೆ?
ಮಕ್ಕಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೊಬ್ಬ ಮಗ, ಅವನು
ಹೆಸರು ಸರ್?
ಹೇಳೋದು ಪರ್ಶು ಅಂತ ಇದೆ, ಪರ್ಶು ಅಂತ ಇದೆ.
ಪರ್ಶು.
ಅವನು ತುಂಬ ಸ್ಮಾರ್ಟಾಗಿರ್ತಾನೆ. ಯಾಕಂದರೆ ಅವನು ಹಾಂ ಸರ್, ನನ್ನ ಥರನೇ ಇರೋದು.
ನೋಡಿದ್ರೆ ಗೊತ್ತಾತು ಹೇಳ್ರಿ, ಗೊತ್ತಾಯ್ತು.
ತುಂಬ ಸ್ಮಾರ್ಟಾಗಿರ್ತಾನೆ. ಇಲ್ಲಿ ಕಾಲೇಜಲ್ಲೆಲ್ಲ ಹೋದರೆ ಅವನಿಗೆ ಒಂಥರ ಹುಡುಗಿರೆಲ್ಲ ಮುತ್ಕೊಂಡು ಬಿಡ್ತಾರೆ. ಅವನಿಗೂ ಕೂಡ ನನ್ನ ಥರನೇ ಎಲ್ಲ ಹುಡುಗಿರು ಮುತ್ಕೊಂಡು ಬಿಡ್ತಾರೆ.
ಅಯ್ಯಪ್ಪು, ಹಾಂ ರೀ,
ಅಷ್ಟು ಸ್ಮಾರ್ಟ್ ಆಗಿದ್ದಾನೆ, ಅಷ್ಟು ಸ್ಮಾರ್ಟ್ ಆಗಿದ್ದಾನೆ.
ವಾ,
ಅವನಿಗೆ ಅವ್ನು ಯೂಸ್ ಮಾಡೋ ಪ್ರತಿಯೊಂದೂ 3 ಲಕ್ಷದ ಮುಂದೆನೆ. ಅಷ್ಟು ಸ್ಮಾರ್ಟ್ ಆಗಿದ್ದಾನೆ, ಅಷ್ಟು ಬ್ರ್ಯಾಂಡೆಡ್ ಎಲ್ಲ ಮೇಂಟೈನ್ ಮಾಡ್ತಾನೆ. ಆಮೇಲೆ ಕಾಲೇಜಲ್ಲೆಲ್ಲ ಹೋದರೆ ಹುಡುಗಿರ ಸೌಂಡ್ ಬರ್ತಾ ಇರುತ್ತೆ. 99%, 99% ಹುಡುಗಿರ ಸೌಂಡೇ ಬರ್ತಾ ಇರುತ್ತೆ.
ಹೌದು ಹೌದು ಸರ್, ಹೌದು ರೀ, ಹೌದು ರೀ.
ಪರ್ಷ ಪರ್ಷ ಅಂತ ಅಷ್ಟು ಹುಡುಗಿರ್ ಫ್ಯಾನ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಯಪ್ಪೋ, ಭಾರಿ ಐತ್ರಪ್ಪ ನಿಮ್ಮದು ನಿಮ್ಮ ಮಗಂದು. ನಾವು ಈ ಹುಚ್ಚಾಗಿದ್ರಿ ಸರ್ ನಿಮ್ಮ ಮ್ಯಾಗ ಅಭಿಮಾನ ಕೆಟ್ಟ ಹುಚ್ಚರು ನಾವು ಭಾಳ. ನಿಮ್ಮೆಲ್ಲ ನಿಮ್ಮ ಪ್ರತಿಯೊಂದು ವಿಡಿಯೋಗಳು ನೋಡ್ತೀವಿ ರೀ.
ಹೌದು,
ನೀವು ಕೈಯಾಗ ಒಂದು ಏನೋ ತೊಗೊಂಬರ್ತಿದ್ರಿ ಅವಾಗ ಅವಾಗ ಸರ್.
ಅದು ಹೌದು. ನಾನು ಒಂದು ಕತ್ತೆ ಸಾಕಿದ್ದೀನಿ.
ಹಾಂ, ಚೈನಾ ಹಿಡಿದು ಕರ್ಕೊಂಬರ್ತೀರಿ ನೀವು,
ಹಾಂ, ಅದನ್ನು ಸರಪಳಿ ಹಾಕೊಂಡು ತೊಗೊಂಬರೋದು. ನಾನು ಆ್ಯಕ್ಚುಲಿ ಎಷ್ಟು ಪ್ರಾಣಿ ಪ್ರಿಯ ಅಂತಂದರೆ, ಈ ಎಲ್ಲ ಕೆಲವೊಂದು ಸಾಕ್ಬಿಟ್ಟು ಅದನ್ನು ನನ್ನ ಕತ್ತೆ ಮೇಲೆ ಒಂದು ಭಾರನ ಹಾಕ್ತಾರೆ. ಆದರೆ ನಾನು ಕತ್ತೆ ಮೇಲೆ ಭಾರ ಹಾಕಲ್ಲ, ಆ ಕತ್ತೆನ ಎತ್ಕೊಂಡು ಬರ್ತೀನಿ, ಅಷ್ಟು ಮುದ್ದಿಸ್ತೀನಿ ರೀ ಅದನ್ನು, ಅಷ್ಟು ಅಷ್ಟು ಅದನ್ನು ಪ್ರೀತಿ ಮಾಡ್ತೀನಿ, ಅಷ್ಟು ಅದು ನನಗೆ ಇಷ್ಟ ಕತ್ತೆ.
ಗೊತ್ತಾಗ್ತ ಹೇಳ್ರಿ.
ಅದನ್ನು 2.5 ಕೋಟಿ ವರ್ತು ಅದನ್ನು ಬೇಡಿದ್ರು ಕೊಡಲಿಲ್ಲ ನಾನು.
ಒಟ್ಟು ಕೋಟಿ ಲಕ್ಷ ಬರೀ ಇವೇ ಏನ್ರಿ ನಿಮ್ಮಲ್ಲಿ?
ಇಲ್ಲ, ಲಕ್ಷ.
ಯಪ್ಪ.
ನನ್ನ ಫೇವ್ರೇಟು ಲಕ್ಷ.
ಸರ್, ನಿಮ್ಮ ಬಲ್ಲಿ ಒಂದು ಕಾರ್ ಅದಲ್ರಿ, ಮಸ್ತ್ ಅದ ಸರ್ ಕಾರ. ಆ ಕಾರ್ ನೋಡಿ ಸರ್, ನನಗೂ ಆ ಕಾರ್ ತಗೋಬೇಕು, ಆ ಕಾರ್ನ ಅಡ್ಡಾಡಬೇಕು, ಭಾಳ ಆಸೆ ರೀ ಸರ್. ನನ್ನ ಲೈಫ್ನ ಸರ್ ಅಂಥ ಕಾರೇ ಎಲ್ಲಿ ನೋಡಿಲ್ಲ ಸರ್ ನಾ ಕರ್ನಾಟಕದಾಗ ಸರ್. ಆ ಮೋಸ್ಟ್ಲಿ ಆ ಕಾರಿಗೆ ನೀವು ಒಂದು 40 ಲಕ್ಷ ಕೊಟ್ಟಿರ್ಬೋದು ರೀ.
ಸರ್, ಏನು ಮಾತಾಡ್ತಿದ್ದೀರಾ ನೀವು? ನಂಬಲ್ಲ. ಆ ಕಾರು ಎಷ್ಟು ಕೊಟ್ಟಿದ್ದೀನಿ ಅಂತಂದರೆ 95 ಲಕ್ಷ.
Sir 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 sir
ಯಾಕಂದರೆ ಅಷ್ಟು ಕೊಟ್ಟಿದ್ದೀನಿ ಸರ್ ಅದನ್ನು, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀನಿ ಅದನ್ನು.
ಸರ್ ಭಾರಿ ಇದೆ ಸರ್ ಕಾರ. ಸರ್ ಯಾಕ್ರಿ ಸರ್ ಅದಕ್ಕೆ ಅಷ್ಟು ಒತ್ತಿ ಕೊಟ್ಟು ಹೇಳಿದ್ರಿ ಸರ್ ನೀವು?
ಸರ್, ಆ್ಯಕ್ಚುಲಿ 1 ಲಕ್ಷ ಇದ್ದರೆ ಅಷ್ಟು ಶಾರ್ಟಾಗಿ ಹೇಳ್ಬೋದು. 93 ಲಕ್ಷ ಅಲ್ವಾ, ಅದನ್ನು ನನಗೆ ಹೇಳೋಕ್ಕೆ ಅಷ್ಟು ಕಷ್ಟ ಬೀಳ್ಬೇಕಾಗತ್ತೆ. ಯಾಕೆ ಅಷ್ಟು ಲಕ್ಷ ಅಲ್ವಾ ಅದು, ಅದಕ್ಕೆ ಸ್ವಲ್ಪ ಇದು ಆಗುತ್ತೆ ಅಷ್ಟೆ.
ಸರ್ ನಿಮ್ಮ ಬಗ್ಗೆ ಕೇಳಕತ್ತಾರ, ನಿಮ್ಮ ಬಲ್ಲಿ ಇಷ್ಟು ಶ್ರೀಮಂತಿಕೆ ಅದಲ್ರಿ ಸರ್. ಆದರೂ ಸರ್ ನೀವು ಎಷ್ಟು ಬಡವ್ರಿಗೆ ಸರ್, ಅನಾಥಾಶ್ರಮಗಳಿಗೆ ಅಲ್ಲಿ ಇಲ್ಲಿ ಸರ್ ಕೊಡ್ಬೋದಾಗಿತ್ತಲ್ರಿ ಸರ್ ನೀವು?
ಸರ್, ನಾನು ಕೊಟ್ಟಿದ್ದೀನಿ, ನಾನು ಕೊಡ್ತಾನೆ ಇರ್ತೀನಿ. ಆ್ಯಕ್ಚುಲಿ ನನಗೆ ಈಗ ಒಬ್ಬ ಭಿಕ್ಷುಕ ಬಂದರೆ ಒಂದು 10 ರೂಪಾಯಿ ಕೂಡ ಹಾಕ್ತೀನಿ ನಾನು, ಇಲ್ಲ ಅಂತ ಅನ್ನಲ್ಲ. ಅಷ್ಟು ನನ್ನ ಯಾರಾದರೂ ಈಗ ನೋಡಿ, ಯಾರಾದರೂ ಕೊಡ್ತಾ ಇರ್ತೀನಿ ನಾನು, ಹೆಲ್ಪ್ ಮಾಡ್ತಾ ಇರ್ತೀನಿ, ನಾನು ಮಾಡಿಸ್ಕೊಳ್ಳಲ್ಲ, ಹೆಲ್ಪ್ ನಾನೇ ಮಾಡ್ತಾ ಇರ್ತೀನಿ.
ಹಾಂ ಹಾಂ, ನೀವು ಬರೀ ಮಾಡ್ತೀರಿ.
ಅಷ್ಟು ನಂದು ಎಲ್ಲ ಜನ ಕೂಡ ಹೆಲ್ಪೇಶ್ವರ ಅಂತಾರೆ, ಹೆಲ್ಪೇಶ್ವರ ಅಂತಾರೆ. ಅಷ್ಟು ಹೆಲ್ಪ್ ಮಾಡ್ತಾ ಇರ್ತೀನಿ ಸರ್ ನಾನು.
ಓಹೋ, ಮತ್ತಿದು ಆಟಮ್ ಬಾಂಬ್ ಅನ್ನೋದು ಎರಡು ಹೆಸರವೇನ್ರಿ ನಿಮ್ಗೆ?
ಅಲ್ಲ, ನನಗೆ ಕೆಲವೊಬ್ರು ಹೆಲ್ಪೇಶ್ವರ ಅಂತಾರೆ, ಕೆಲವೊಬ್ರು ಆಟಮ್ ಬಾಂಬ್ ಅಂದರೆ ನನ್ನ ಸರ್ ನೇಮ್ ಸರ್, ಇದು ನನ್ನ ಸರ್ ನೇಮು ಆಟಮ್ ಬಾಂಬು.
ಹೋ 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 ಹೋ,
ಆಮೇಲೆ ಈ ನಾನು ಹೆಲ್ಪ್ ಜಾಸ್ತಿ ಮಾಡ್ತಿರ್ತೀನಲ್ಲ, ಅದಕ್ಕೆ ಹೆಲ್ಪೇಶ್ವರ ಅಂತಾರೆ.
ಹಾಂ ರೀ
ಆಮೇಲೆ ಕೆಲವೊಬ್ಬರು ಈ ಲಕ್ಷದ ವ್ಯವಹಾರ ಮಾಡ್ತಿರ್ತೀನಲ್ಲ, ಅದಕ್ಕೆ ಲಕ್ಷೇಶ್ವರ ಅಂತಂತಾರೆ.
ಸರ್, ನೀವು ಪದೇ ಪದೇ ಲಕ್ಷ ಲಕ್ಷ ಅನ್ಬೇಡ್ರಪ್ಪ ಸರ್ ನಮ್ಗೆ, ಯಾಕಂದ್ರೆ ನನಗೆ ಭಾಳ ಇರಿಟೇಟ್ ಆತ ನೋಡಿ ಸರ್. ನೀವು ಲಕ್ಷ ಲಕ್ಷ ಹೇಳ್ಬಿಡ್ರಿ ನನಗೆ.
ಅಲ್ಲ ಸರ್, ನಾನು ತೊಗೊಂಡಿರೋದೇ ಈ ಲಕ್ಷದ ಮೇಲೇ ಎಲ್ಲ ತೊಗೊಂಡಿರೋದು, ಹಿಂಗಾಗಿ ಲಕ್ಷನೇ ಅನ್ಬೇಕಾಗತ್ತೆ. ಯಾಕಂದರೆ ಸಾವಿರ ಅನ್ನೋಕ್ಕಾಗತ್ತಾ ಸರ್ ಅದನ್ನು?
ಹೌದ್ರಿ, ಹೌದು ಸರ್.
ಆಮೇಲೆ ಸರ್, ಈ ಭಿಕ್ಷುಕರೆಲ್ಲ ಈ ಥರ ಬಂದರೆ ಅವ್ರಿಗೆಲ್ಲ ನನ್ನ ಮೊದಲೇ ನನ್ನ ನೋಡಿಬಿಟ್ಟು ಐಡೆಂಟಿಫೈ ಮಾಡಿಬಿಡ್ತಾರೆ ಸರ್, ಇವ್ರು ಲಕ್ಷಾಧಿಪತಿ ಅಂತ. ಅದಕ್ಕೆ ನನ್ನ ಕೇಳಿದ್ರೆ ಸಾಕು, ಒಂದು 5 ರೂಪಾಯಿ ಹಾಕಿ ಸರ್ ನನಗೆ ಅಂತಂದರೆ, 5 ರೂಪಾಯಿ ಹಿಂಗೆ ಕಾಯಿನ್ ಹಾಕ್ಬೇಕಾದ್ರೆ ನನಗೆ ಸೌಂಡ್ ಬರುತ್ತೆ ಸರ್, ಇರಿಟೇಷನ್ ಆಗುತ್ತೆ.
ಸೌಂಡ್ ಅಂದ್ರೆ ಆಯ್ ಬರಲ್ಲ ನಿಮ್ಗೆ.
ಸೌಂಡ್, ಚಿಲ್ಲರೆ ಸೌಂಡ್ ಅಂದ್ರೆ ಆಗಿ ಬರಲ್ಲ. ಹಿಂಗಾಗಿ ನಾನು ಅವತ್ತು 1 ಲಕ್ಷ ಬಂಡಲ್ನ ಅವ್ನು ಕೊಟ್ಬಿಟ್ಟೆ ಅಷ್ಟೆ.
ಇಲ್ಲಪ್ಪ,
ಅಷ್ಟು ಅಷ್ಟು ಪ್ರೀತಿಯಿಂದ ಕೊಟ್ಬಿಟ್ಟೆ.
ಏ ನೀವು ಸರ ಎಷ್ಟು ಹೃದಯವಂತರಿ ಸರ್ ನೀವು.
ಅದು ನನಗೆ ಹೃದಯೇಶ್ವರ ಕೂಡ ಅಂತಾರೆ ಸರ್. ಈ ಥರ ಅಷ್ಟು ಅಷ್ಟು ಹೃದಯ ಶ್ರೀಮಂತಿಕೆ ಸರ್ ನಂದು, ಹೃದಯೇಶ್ವರನೂ ಕೂಡ ಅಂತಾರೆ
ಸತ್ತಪ್ಪನ ಸರ್, ನಾ ಬರ್ತೀನಿ ಸರ್.
ಸರ್. ಇರಿ ಇರ್ರಿ, ಒಂದು ನಿಮಿಷ ಇರ್ರಿ.
ಸರ್ ನಾ ಇರ್ತೀನಿ ರೀ, ನೀವು ನಂಬಂಗಿಲ್ಲ. ಲಕ್ಷ ಲಕ್ಷ ಅಂದ್ರೆ ನಮ್ಮ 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 ತಲೆ ಕೆಡ್ತಾರೆ ಸರ್.
ಸರ್ ಸರಿ ಸರ್, ಸರಿ ಬನ್ನಿ ಸರ್.
ಸರ್, ನಿಮ್ಗೆ ತುಂಬ ಇಷ್ಟ ಆದರೆ ಇರಿ, ತುಂಬ ಇಷ್ಟ ಆದರೆ ನೀವು, ನಿಮಗೆ 2.5 ಲಕ್ಷ ಕೊಡ್ತೀನಿ.
有人。